ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಗರ್ಜನೆ ನ್ಯೂಸ್ ಚಾನೆಲ್. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೆಂಗಳೂರು ಗದಗ ಜಿಲ್ಲಾ ಘಟಕದ ವತಿಯಿಂದ ಗದಗ ಜಿಲ್ಲಾ ರೈತರಿಗೆ ರಸಗೊಬ್ಬರ ಪೂರೈಸುವ ಕುರಿತು ಮತ್ತು ಯೂರಿಯಾ ರಸಗೊಬ್ಬರ ಪೂರೈಸುವ ಕುರಿತು ಗದಗ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ. ಈ ವರ್ಷ ಮುಂಗಾರು ಹಂಗಾಮಿನ ಮಳೆಯಾಗುತ್ತಿದ್ದು, ಮಳೆಯಾಶ್ರಿತ ಭೂಮಿಯಲ್ಲಿ ರಸಗೊಬ್ಬರ ಮತ್ತು ಯೂರಿಯಾ ರೈತರ ಭೂಮಿಗೆ ಅವಶ್ಯಕತೆ ಇದ್ದು, ಈಗಾಗಲೇ ಗೋವಿನ ಜೋಳ, ಹೆಸರು, ತೊಗರಿ, ಈರುಳ್ಳಿ, ಮೆಣಸಿನಕಾಯಿ, ಸೂರ್ಯಕಾಂತಿ ಎಲ್ಲ ಬೆಳೆಗಳಿಗೆ ಯೂರಿಯಾ ಮತ್ತು ರಸಗೊಬ್ಬರ, ಡಿಎಪಿ ಮತ್ತು ಇತರ ರಸಗೊಬ್ಬರಗಳು ಇದ್ದು, ಈಗಾಗಲೇ ಲಭ್ಯ ಇರುವ ಸ್ವಲ್ಪ ಗೊಬ್ಬರಕ್ಕೆ ರೈತರು ಪೈಪೋಟಿ ನಡೆಸುತ್ತಿದ್ದಾರೆ. ಇದನ್ನ ಬಂಡವಾಳ ಮಾಡಿಕೊಂಡು ಕೆಲ ಗೊಬ್ಬರದ ವ್ಯಾಪಾರಿಗಳು ಗೊಬ್ಬರದ ಜೊತೆಗೆ ಕ್ರಿಮಿನಾಶ ಉತ್ಪನ್ನಗಳ ರೈತರಿಗೆ ಕೊಳ್ಳುವಂತೆ ತಾಕೀತು ಮಾಡುತ್ತಿದ್ದಾರೆ. ಇದು ರೈತರಿಗೆ ಹೊರೆಯಾಗುತ್ತಿದೆ ಮತ್ತು ಜಿಲ್ಲೆಯಲ್ಲಿ ರಸಗೊಬ್ಬರ ಕಳ್ಳರ ಸಂತೆ ಮಾರಾಟವಾಗುತ್ತಿದ್ದು, ಕೂಡಲೇ ಇಂಥವರನ್ನು ಪತ್ತೆ ಹಚ್ಚಿ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಅಲ್ಲದೆ ಈಗಾಗಲೇ ರೈತರು ಮಳೆಯನ್ನು ನಂಬಿಕೊಂಡು.
ಕೂಡಲೇ ಗೊಬ್ಬರದ ದಾಸ್ತಾನು ಸಲ್ಲಿಸಿ ಜಿಲ್ಲಾ ರೈತರಿಗೆ ಸರಿಯಾದ ಪ್ರಮಾಣವಾಗಿ ರಸಗೊಬ್ಬರವನ್ನು ರೈತರ ಸಹಕಾರಿ ಸಂಘಗಳಲ್ಲಿ ಪೂರೈಸಿ ಸಮರ್ಪಕವಾಗಿ ಗೊಬ್ಬರವನ್ನು ರೈತರಿಗೆ ಪೂರೈಸಬೇಕು. ಈ ಮೂಲಕ ಕಳಕಳಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಈ ಗದಗ ಜಿಲ್ಲೆಯ ರೈತ ಸ ರೈತ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಅಧ್ಯಕ್ಷರು ಶಂಕರಗೌಡ ಜಯನಗೌಡರು. ಇವತ್ತಿನ ದಿವಸ ನಮ್ಮ ಗದಗ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮಾಂತರ ಪ್ರದೇಶದಲ್ಲಿ ನಾವು ರೈತರು ಬೆಳೆದಂಥ ಬೆಳೆಗಳಿಗೆ ಇವತ್ತಿನ ದಿವಸ ಸರ್ಕಾರ ಗೊಬ್ಬರದ ಕೊಡದೆ, ರಸಗೊಬ್ಬರ ಕೊಡದೆ ಭಾಳ ಮೋಸ ಮಾಡಕತೈತಿ. ಪ್ರತಿಯೊಬ್ಬ ರೈತರು ಇಡೀ ನಮ್ಮ ಗದಗ ಜಿಲ್ಲೆಯಲ್ಲಿ ಪಾಳೆ ಹಚ್ಚಿ ಕ ಏನೋ ಒಂದು ಸೊಸೈಟಿಯಲ್ಲಿ ಒಂದು ಲೋಡ್ ಬಂದೈತಿ ಅಂದ್ರೆ ಪಾಳೆ ಹಚ್ಚಿ ರಾತ್ರಿ ರಾತ್ರಿ ನಿದ್ದೆಗೆಟ್ಟು ಮತ್ತು ಉಪವಾಸವಿದ್ದು ಒಂದು ಚೀಲ ಮಾತ್ರ ಕೊಡಕತ್ತಾರೆ, ಉಳಿದಿದ್ದು ಕಾಳು ಸಂತೆಯಲ್ಲಿ ವ್ಯಾಪಾರ ಮಾಡಕತ್ತಾರೆ. ಇದು ಸರ್ಕಾರದ ಒಂದು ದುರ ದುರ್ಘಟನೆ. ಇಂಥವು ಯಾವುದೇ ರೀತಿಯಿಂದ ಮಾಡಬಾರ್ದು ಅಂತ ಹೇಳಿ ನಾವು ಇವತ್ತಿನ ದಿವಸ ಗದಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಿಕ್ಕೆ ಬಂದೀವಿ. ಅದಲ್ದನ ಬೆಳೆ ವಿಮೆ, ಇವತ್ತಿನ ದಿವಸ ಬೆಳೆ ವಿಮೆಯಲ್ಲಿ ನಮ್ಮ ಕೇಂದ್ರ ಸರ್ಕಾರದವರು ಒಂದು ಯೋಜನೆಯನ್ನು ಒಂದು ಒಳ್ಳೆಯದ ಒಳ್ಳೆಯದಾಯಕವಾಗಿ ತಂದಾರ. ಅಂಥದನ್ನು ಇವತ್ತು ಗದಗ ಜಿಲ್ಲೆಯಲ್ಲಿ ಕೆಲವರು ಏಜೆಂಟ್ರ ಹಾವಳಿಯಿಂದ ಭಾಳ ದುಷ್ಪರಿಣಾಮವಾಗಿ ಹಬ್ಬಕತೈತಿ. ಅದರೊಳಗೆ ನಾಲ್ಕನೇ ಭಾಗ ಅಷ್ಟೇ ರೈತರಿಗೆ ತಲುಪ್ತೈತಿ. ಹನ್ನೆರಡನೇ ಭಾಗ ತುಂಬಿದಂಥ ನಿಜವಾದ ತುಂಬಿದಂಥ ರೈತರಿಗೆ ಯಾವುದೇ ಬೆಳೆ ಪರಿಹಾರ ಬರೋಗಿಲ್ಲ, ಬೆಳೆ ವಿಮೆ ಕೂಡ ಬರೋಗಿಲ್ಲ. ಇದು ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಇಲ್ಲದೇ ಇದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಕೈಗೊಳ್ಳಬೇಕಾಗುತ್ತೆ. ಇದೇ ರೀತಿ ಇದನ್ನೇ ಇವತ್ತಿನ ದಿವಸ ನಮ್ಮ ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿಯನ್ನು ಸಲ್ಲಿಸೀವಿ. ಅದು ಮುಂದೆ ನಾವು ಸರ್ಕಾರ ನೆದರಾಣಿ ತರ್ತೀವಿ ಮತ್ತು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋತೀವಿ ಅಂತ ಮೌಖಿಕವಾಗಿ ಹೇಳ್ಯಾರ. ಅದು ಕೂಡ ಇದು ಪ್ರತಿ ಸಲ ಇದನ್ನ ಹೇಳಿ ಕಳಿಸ್ತಾರೆ ಹೊರತು ಯಾವುದೇ ರೀತಿಯಿಂದ ಒಂದು ಪ- ಪ್ರಯೋಜನವಾಗಲ್ಲ. ಒಂದು ಸರಿಯಾದ ರೀತಿಯಿಂದ ಕ್ರಿಯಾ ಸ- ಈಗ ನಮ್ಮ ಜಿಲ್ಲಾ ಆಡಳಿತ ಸರಿಯಾದ ರೀತಿಯಿಂದ ರೈತರ ಬಗ್ಗೆ ಕ್ರಿಯಾಯೋಜನೆಗಳು ರೂಪಿಸೋಗಿಲ್ಲ. ಇದೇ ರೀತಿಯಿಂದ ಅನ್ಯಾಯ ಹಾಕಂತ ಹೊಂಟೈತಿ. ರೈತರು ಎಚ್ಚೆತ್ತುಕೊಳ್ಳದೇ ಇದ್ದಲ್ಲಿ, ನಾವು ರೈತರು ಎಚ್ಚೆತ್ತುಕೊಳ್ಳದೇ ಇದ್ದಲ್ಲಿ ಇದೇ ರೀತಿಯಿಂದ ಅನಾಹುತಗಳಾಕ್ಕವು. ಕೂಡಲೇ ಸರ್ಕಾರ ನಮ್ಗೆ ಏನು ಅನ್ಯಾಯ ಆಗತೈತಿ ಅಂದ್ರಪ್ಪ, ಇವತ್ತು ಬೆಳೆ ವಿಮೆಯಲ್ಲಿ ಮತ್ತು ನಮ್ಮ ರಸಗೊಬ್ಬರದಲ್ಲಿ, ರಸಗೊಬ್ಬರದೊಳಗೆ ಈ ಲೋಡ್ಗಟ್ಟಲೆ ತರ್ತಾರ, ರಾತ್ರಿ ರಾತ್ರಿನ ಎತ್ತಿ ಬಿಡ್ತಾರೆ. ಅಲ್ಲಿ ಏನಪ್ಪ ಸೊಸೈಟಿ ಒಳಗೆ ಒಂದು ಲೋಡ್ ಅಷ್ಟೇ ಇಳಿಸ್ತಾರೆ. ಈಗ ಮತ್ತೆ ಇವಾಗ ಗೊಬ್ಬರದ ಅಂಗಡಿಗೆ ಹೋದ್ರೆ ಅಲ್ಲಿ ಒಂದು ಎಣ್ಣೆ ಕೂಡ, ಎಣ್ಣೆ ತೊಗೊಂಡ್ರೆ ಮಾತ್ರ ನಿಮ್ಗೆ ಗೊಬ್ಬರ ಕೊಡ್ತೀವಿ ಅಂತ ಹೇಳ್ತಾರೆ. ಹಿಂಗೆ ಅನೇಕ ಅನಾಹುತಗಳನ್ನು ರೈತರಿಗೆ ತಂದು ಕೊಟ್ಟಾರ. ಕೂಡಲೇ ಸರ್ಕಾರ ಕ್ರಮ ತಗೋಬೇಕು. ಕ್ರಮ ತೆಗೆದುಕೊಳ್ಳದಿದ್ದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ನಡೆಸ್ಬೇಕಾಗತ್ತಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ.